ನನ್ಕಡ್ತೀನಿ ನೋಡಪ್ಪ ನಾವು ಮಾಡಿರೋದು ಯಾವುದೇ ಆರ್ಗನೈಜೇಷನ್ನು ಪರ್ಮಿಷನ್ ತಗೋ ಇದು ಹಿಂದೇನೆ ಮಾಡಿತ್ತು ಎರಡಿಸ್ತು ಜಗದೀಶ್ ಶೆಟ್ಟಿ ಇರುವಾಗಲೇ ಮಾಡಿತ್ತು ಅದನ್ನು ರಿಪೀಟ್ ಮಾಡಿದ್ದೀವಿ ಅಷ್ಟೇ ಜಗದೀಶ್ ಶೆಟ್ಟರ್ ಯಾಕೆ ಮಾಡಲಿಲ್ಲ ಯಾಕ್ರಿ ಮಾಡ್ಲಿಲ್ಲ ವಿರೋಧನ ಟಾರ್ಗೆಟ್ ಆರ್ ಎಸ್ ಎಸ್ ಅಲ್ವೇ ಇಲ್ಲ ಎನಿ ಆರ್ಗನೈಸೇಷನ್ ಬಿಜೆಪಿ ಹೆವಲು ರಾಜಕಾರಣ ಮಾಡೋದು ಇನ್ನೇನು ಬಿಟ್ಟು ಬೇರೆ ಏನ್ ಬರ್ತದೆ ಜನರು ಬಡವರು ಕೆಲಸ ಮಾಡಲ್ಲ ಅವರು ರಾಜಕಾರಣ ಮಾಡೋದಷ್ಟೇ ಅಲ್ಲ ರಾಜ್ಯ ಕರ್ನಾಟಕದ ಶಾಂತಿಗೆ ಭಗ್ನ ಆಗುವ ಸಾಧ್ಯತೆಗಳು ಯಾಕಂದ್ರೆ ಇಲ್ಲಿ ಕರ್ನಾಟಕದ ಶಾಂತಿ ಸುವ್ಯ ಗುತ್ತಿಗೆದಾರ ಸಂಘದವ್ರಿಗೆ ಪತ್ರ ಬರೆದ ಗೌರ್ನರ್ಗೂ ಕೂಡ ಪತ್ರ ಬರೀತೀವಿ ನಮ್ಮ ಬಾಕಿನ ಚೂಕ್ತ ಮಾಡದಿದ್ರೆ ಅಂತ ಕೇಳಿದ್ರು ನಿನ್ನೆ ಉತ್ಪನ್ನದ ಮೇಲೆ ಮಾಡಿಲ್ಲ ನಿನ್ನೆ ಉದ್ಯೋಗ ಮೇಲೆ ಮಾಡಿದ್ದಾರೆ ಯಶಸ್ವಿ ಆಗಿದೆ ಜನ ಕೆಲಸ ಸಿಕ್ಕಿದೆ ಬೇರೆ ಬೇರೆ ಜಿಲ್ಲೆಗಳನ್ನು ಮಾಡ್ತಾರೆ